ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ಇಂದಿನ ಸಂಚಿಕೆಯಲ್ಲಿ ಶ್ರೀನಾ ಹಾಗೆ ವಿರಾಟ್ ಜಾಸ್ತಿ ಸಮಯ ನೋಡೋಕ್ಕಾಗದೆ ಡಾಕ್ಟರ್ ಬಂದ್ರಾ ಎಂದು ಕಿರ್ಚಿದ ಜೋರಾಗಿ. ಮನೆ ಕೆಲಸದವರು ನಿಜಕ್ಕೂ ಹೆದರಿದ್ರು. ಬರ್ತಿದ್ದಾರೆ ಎಂದು ಅವನ ಮುಂದೆ ನಿಲ್ಲೋಕೆ ಭಯದಲ್ಲಿ ಬಾಗಿಲಲ್ಲಿ ನಿಂತರು. ವಿರಾಟ್ ಕೂಡ ಮಗುವಿನ ವಿಷಯ ಕೇಳಿದಾಗ ಇದೇ ಪರಿಸ್ಥಿತಿನಲ್ಲಿದ್ದ. ಇದುವರೆಗೂ ತಾನು ಶ್ರೀ ಜೊತೆ ಫಿಸಿಕಲಿ ಮೂವ್ ಆಗಿಲ್ಲ ಎಂದುಕೊಂಡಿದ್ದ. ಬಟ್ ಅವನು ಎಲ್ಲ ದಾಟಿ ಶ್ರೀ ಹೊಟ್ಟೆಲಿ ಅವನ ಮಗು ಬೆಳೆದಿತ್ತು. ಅದು ಕೂಡ ಎಲ್ಲ ರೂಪ ಪಡೆದ ಪುಟ್ಟ ಜೀವ ಎಂದು ತಿಳಿದಾಗ ಅದೆಷ್ಟು ಸಮಯ ಅಲ್ಲಿದ್ದ ಕೂತಿದ್ನೋ ಗೊತ್ತಿಲ್ಲ. ತನ್ನಿಂದ ತುಂಬ ದೊಡ್ಡ ತಪ್ಪೇ ನಡೆದಿದೆ ಎಂದು ತಿಳಿದು ಶ್ರೀನ ನಡುರಾತ್ರಿನಲ್ಲಿ ನೋಡೋಕೆ ಹೋಗ್ತಾನೆ. ಬಟ್ ಶ್ರೀ ತನ್ನ ಕರ್ತವ್ಯದ ಮೇಲೆ ಫಾರಿನ್ಗೆ ಹೊರಡ್ತಿದ್ದಾಳೆ ಎಂದು ಆಗಲೇ ಗೊತ್ತಾಗಿದ್ದು. ಶ್ರೀನ ನೋಡೋಕೆ ಡಾಕ್ಟರ್ ಬಂದರು. ಅವಳು ಶಾಕ್ನಲ್ಲೇ ಇದ್ಲು. ಡಾಕ್ಟರ್ಗೆ ವಿರಾಟ್ ಅವಳು ಶಾಕಿಂಗ್ ವಿಷಯದಿಂದ ಹೀಗಾಗಿದ್ದಾಳೆ ಅನ್ನೋ ವಿಷಯ ಹೇಳ್ದ. ಡಾಕ್ಟರ್ ಅವಳನ್ನು ಟೆಸ್ಟ್ ಮಾಡಿ ಇವರ ಮನಸ್ಸಲ್ಲಿ ಯಾವುದೋ ನೋವು ತುಂಬ ಕಾಡ್ತಿದೆ, ಅದೇ ಈಗ ಇವರನ್ನು ಹೀಗೆ ಮಾಡಿರೋದು ಎಂದು ಫೇಮಸ್ ಮಾನಸಿಕ ತಜ್ಞರ ಬಳಿ ರೆಕಮೆಂಡ್ ಮಾಡಿದ್ರು. ವಿರಾಟ್ ಓಕೆ ಎಂದವನು ಡಾಕ್ಟರ್ ಅಪಾಯಿಂಟ್ಮೆಂಟ್ನ ತಗೊಂಡ. ಶ್ರೀನ ವಿರಾಟ್ ಮಾನಸಿಕ ಡಾಕ್ಟರ್ ಬಳಿ ತೋರಿಸಿ ಟ್ರೀಟ್ಮೆಂಟ್ ಕೊಡಿಸ್ತಾನೆ. ಆದರೆ ಡಾಕ್ಟರ್ ಅವಳ ಮನಸ್ಸಿನ ನೋವನ್ನು ತಿಳಿಯೋಕೆ ಒಂದು ಕೌನ್ಸಿಲಿಂಗ್ ರೂಪದಲ್ಲಿ ಹಿಪ್ನೋಟಿಸಮ್ ಮಾಡಿದ್ರು. ಅಲ್ಲಿ ಶ್ರೀ ತನ್ನ ಮನದ ನೋವೆಲ್ಲವನ್ನು ತೋಡ್ಕೊಂಡ್ಲು. ಅಲ್ಲೇ ಎರಡು ಗಂಟೆ ಟ್ರೀಟ್ಮೆಂಟ್ ಮುಗಿದ ಮೇಲೆ ಹುಡುಗಿನ ವಿರಾಟ್ ವಾಪಸ್ ಮನೆ ಕರ್ಕೊಂಡು ಬಂದ. ಆದರೆ ಈ ಒಂದು ರೆಕಾರ್ಡಿಂಗ್ನಿಂದ ಮುಂದೆ ಶ್ರೀ ಬದುಕಲ್ಲಿ ಒಂದು ತಿರುವು ಪಡೆಯುತ್ತೆ. ಈತ ವಿರಾಟ್ ಶ್ರೀನ ಮನೆ ಕರೆತಂದವನು ತಾನು ಯಾವಾಗ ಶ್ರೀ ಜೊತೆ ಹೀಗೆ ಫಿಸಿಕಲಿ ಮೂವ್ ಆಗಿದ್ದ ಅನ್ನೋದನ್ನು ತಿಳ್ಕೋಬೇಕು ಅನ್ನಿಸ್ತಿತ್ತು. ಹೀಗಾಗಲೇ ಅವನ ಬಳಿ ವಿಡಿಯೋ ಸಾಕ್ಷಿ ಇದ್ದರೂ ಇದು ಒಂದು ಟ್ರ್ಯಾಪ್ ಆಗಿತ್ತು ಅನ್ನೋದೇ ಅವನ ಡೌಟ್. ಈತ ಶ್ರೀ ಮನಸ್ಸಿನ ನೋವನ್ನು ಡಾಕ್ಟರ್ ಬಳಿ ಹೇಳಿ ತನ್ನ ಮನಸ್ಸನ್ನು ಹಗುರ ಮಾಡಿಕೊಂಡು ಆರಾಮಾಗಿ ನಿದ್ದೆ ಮಾಡಿದ್ಲು. ವಿರಾಟ್ ಅವಳ ಪಕ್ಕನೆ ಕೂತು ತಾನೂ ಹುಷಾರಿಲ್ಲದೆ ಇದ್ದಾಗ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ಎಂದು ತಾನು ಅವಳ ಪಕ್ಕನೆ ರಾತ್ರಿ ಪೂರ್ತಿ ಕೂತಿದ್ದ. ಬೆಡ್ನಲ್ಲಿ ಮಲಗಿದ್ದಂಥ ಶ್ರೀಮುಖ ನೋಡುತ್ತಾ ತನ್ನ ಫೋನಲ್ಲೇ ಇದ್ದ ವಿಡಿಯೋನ ಪ್ಲೇ ಮಾಡ್ದ. ಅದರಲ್ಲಿ ವಿರಾಟ್ ಮೈ ಮೇಲೆ ಪ್ರಜ್ಞೆ ಅಲ್ಲದೆ ನಡೆಯೋಕ್ಕೂ ಆಗದೆ ಶ್ರೀ ಭುಜದ ಮೇಲೆ ಕೈ ಇಟ್ಟು ಬರ್ತಿದ್ದ. ಶ್ರೀ ಅವನನ್ನ ಬೆಡ್ ಮೇಲೆ ಮಲಗಿಸಿ ಹೋಗೋಕ್ಕೆ ನೋಡ್ತಾಳೆ. ಬಟ್ ವಿರಾಟ್ ಅವಳ ಕೈ ಹಿಡಿದು, ಶ್ರೀ ನನ್ನ ಬಿಟ್ಟು ಹೋಗಬೇಡ ಎಂದು ಅವಳ ಕೈ ಹಿಡಿದು ಅವನ ಮೇಲೆ ಎಳೆದುಕೊಂಡ.
ಶ್ರೀ ಹೆದರಿಕೆಲೆ, ಬಿಡಿ, ನೀವು ಕುಡ್ದಿದ್ದೀರಾ, ನೀವು ಇವತ್ತು ಇಲ್ಲೇ ಇದ್ದು ಬೆಳಿಗ್ಗೆ ಬನ್ನಿ ಎಂದು ಮೇಲೆ ಎದ್ದೇಳಕ್ಕೆ ನೋಡುವ ಹುಡುಗಿನ ಪಕ್ಕಕ್ಕೆ ಹೊರಳಿಸಿ ಅವಳ ಮೇಲೆ ವಿರಾಟ್ ಮಲಗಿ ಅವಳನ್ನೇ ದಿಟ್ಟಿಸಿ ನೋಡುತ್ತಾ, ನೀನು ನನ್ನ ಜೊತೆ ಇರು ಎಂದ. ಶ್ರೀ ಭಯಪಡುತ್ತಾ ಇಲ್ಲ ಎಂದು ತಡವರಿಸುತ್ತಾ, ನೀವೀಗ ಮಲಗಿ ಎಂದು ಅವನನ್ನು ದೂರ ತಳ್ಳೋಕೆ ನೋಡ್ತಾಳೆ. ಬಟ್ ವಿರಾಟ್ ಅವಳಿಂದ ದೂರ ಸರಿಯದೆ ಅವಳ ಹಣೆ ಕೆನ್ನೆಯ ಮೇಲೆ ಹರಡಿದ್ದ ಕೂದಲು ಸರಿಸಿ, ನನ್ನ ಕಂಡ್ರೆ ಇಷ್ಟ ಇಲ್ವಾ ಶ್ರೀ? ನನಗೆ ನೀನಂದರೆ ತುಂಬ ಇಷ್ಟ, ಅದ್ಯಾಕಂತ ಗೊತ್ತಿಲ್ಲ, ಇದೇನು ಆಕರ್ಷಣೆನೋ ಇಲ್ಲ ನಿಜಕ್ಕೂ ನೀನಂದರೆ ಇಷ್ಟನೋ ಗೊತ್ತಿಲ್ಲ, ಆದರೆ ಒಂದಂತೂ ನಿಜ, ನಾವು ಅರಸಿ ಹೋಗೋ ಹುಡುಗಿಗಿಂತ ನಮ್ಮ ಬಾಳಿಗೆ ಅಚಾನಕ್ಕಾಗಿ ಬರುವ ಹುಡುಗಿರು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಮ್ಮನ್ನು ಕೇರ್ ಮಾಡ್ತಾರೆ. ಅವರ ಮೌನ ನಮ್ಮಂಥ ಯೂತ್ಸ್ನ ಸೆಳೆಯುತ್ತೆ. ನೀನು ಅಷ್ಟೆ, ನೀನು ನನಗೆ ಈಕ್ವಲ್ ಇಲ್ಲ, ನನ್ನಷ್ಟು ಓದಿಲ್ಲ, ನೋಡೋಕೆ ಸುಮಾರಾಗಿದ್ಯಾ, ಆದರೂ ನೀನು ಸೈಲೆಂಟಾಗಿ ನನ್ನ ಕೆಲಸ ಮಾಡುತ್ತಾ ನನ್ನ ಮುಂದೆ ಬಂದೋಗ್ತೀಯಲ್ಲ, ಆ ಒಂದು ಗಳಿಗೆ ನನಗೆ ಇಲ್ಲಿ ಈ ಗುಂಡಿಗೆಯಲ್ಲಿ ಹಾಲಹಲ ಅಲ್ಲ ಅಲ್ಲ ತುತು ಕೋಲಾಹಲ ಸೃಷ್ಟಿ ಮಾಡುತ್ತೆ, ನನಗೂ ಹಾಗೆ ಆಗಿದೆ ಎಂದವನು ಆಗಾಗ ಕಣ್ಣು ಮುಚ್ಚುತ್ತಾ ಅವಳ ಕಡೆ ಬಾಗಿ ಬಲವಂತವಾಗಿ ಅವಳ ತುಟಿಗೆ ಲಗ್ಗೆ ಇಟ್ಟಿದ್ದ. ಶ್ರೀ ದೂಡೋಕ್ಕಾಗದೆ ಕಣ್ಣಿಂದ ನೀರನ್ನು ಜಾರಿಸಿದ್ಲು. ವಿರಾಟ್, ನೀನು ಸ್ವಲ್ಪ ತಿಂದು ದಪ್ಪ ಆಗು, ಆಗ ನೋಡೋಕೆ ಇನ್ನೂ ಮುದ್ದು ಮುದ್ದಾಗಿ ಚಬ್ಬಿಯಾಗಿರ್ತ್ಯ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟು ಅವಳ ಕೊರಳಿಗೆ ಅವನ ತುಟಿಗಳನ್ನು ಜಾರಿಸಿದ. ಶ್ರೀ ಬಿಡಿ ಎಂದು ಎಷ್ಟೇ ದೂರ ಹೋಗೋಕ್ಕೆ ನೋಡಿದ್ರೂ ಅವಳ ಕೈಗಳು ಶ್ರೀನ ಬಿಡದೆ, ನಾನು ನಿನ್ನ ಗಂಡ ಅಲ್ವಾ, ಮತ್ತ್ಯಾಕೆ ಭಯ? ಹೋ, ಮಗು ಆದರೆ ಅಂತಾನಾ, ಇರಲಿ ಬಿಡು, ಆದರೆ ಆಗಲಿ, ನನಗೂ ಮಕ್ಕಳಂದ್ರೆ ಇಷ್ಟ ಎಂದು ಅವಳ ಹೊಟ್ಟೆ ಮೇಲೆ ತನ್ನ ತುಟಿ ಸೋಕಿಸಿ, ನೀನು ರೆಡಿಯಾಗಿರು ಸನ್ನಿ, ನಿನ್ನ ಅಪ್ಪನ ತೋಳಲ್ಲಿ ಹಾಡೋಕೆ ಎಂದವನು ಅವಳ ಸೀರೆ ನರಿಗೆ ಜಾರಿಸಿ ಅವಳ ನಿರಾಕರಣೆಯಲ್ಲೂ ಅವಳನ್ನ ಸೇರಿದ. ಶ್ರೀ ಅವನು ಎದೆ ಕೊರಳ ಭಾಗದಲ್ಲಿ ಮತ್ತಲ್ಲಿ ಕಚ್ಚಿದ್ರೂ ಅವನಿಗೆ ಒಂದು ಚೂರು ತೊಂದರೆ ಕೊಡಲಿಲ್ಲ, ಬದಲಿಗೆ ಕಣ್ಣೀರು ಸುರಿಸಿದ್ಲು. ವಿರಾಟ್ ತನ್ನ ಆಸೆ ತೀರಿದ ಮೇಲೆ ಅವಳಿಗೆ ಜೋರಾಗಿ ಮುತ್ತಿಟ್ಟು, ಇವತ್ತು ನಾನು ನಿನಗೆ ಅಫಿಷಿಯಲಿ ಗಂಡ ಆಗಿದ್ದೀನಿ, ಇಂಥ ದಿನಕ್ಕೆ ಎಲ್ಲ ಹುಡುಗರು ಕಾಯ್ತಾರೆ, ನೀವು ಹುಡುಗಿರು ಕೂಡ ಇದಕ್ಕೆ ಕಾಯ್ತೀರಾ ಅಲ್ವಾ ಎಂದು ನಕ್ಕು, ಎಂಜಾಯ್, ನಾನು ಕೊಟ್ಟ ಮುತ್ತನ್ನು ಬಚ್ಚಿಟ್ಟುಕೋ ಎಂದು ಹಾಗೆ ನಿದ್ದೆಗೆ ಜಾರಿದ. ಶ್ರೀ ತನ್ನ ಕಣ್ಣೀರು ಒರೆಸ್ಕೊಂಡು ತನ್ನ ಬಟ್ಟೆ ಸರಿ ಮಾಡಿಕೊಂಡು ಅರಿತಿದ್ದ ತನ್ನ ಬ್ಲೌಸ್ಗೆ ಕಚ್ಚಿದ ಕಲೆ ಕಾಣದಿರಲಿ ಎನ್ನುವಂತೆ ಸೆರಗನ್ನು ಮುಚ್ಚಿಟ್ಕೊಂಡು ವಿರಾಟ್ನ ಸರಿಯಾಗಿ ಮಲಗಿಸಿ ಅಲ್ಲೇ ಕೂರ್ತಾಳೆ ಮಲಗಿದ್ದ ಹುಡುಗನನ್ನು ನೋಡುತ್ತಾ.
ವಿರಾಟ್ ಅದನ್ನು ನೋಡಿದಾಗೆಲ್ಲ ತಾನು ಶ್ರೀ ಅದೆಷ್ಟು ಹಿಂಸೆ ಮಾಡಿದ್ದೀನಿ, ಅವಳು ಒಂದು ಚೂರು ಕಿರ್ಚಿಲ್ಲ ಎಂದವನು ಮಲಗಿದ್ದವಳನ್ನು ನೋಡಿ, ಯಾಕೆ ಶ್ರೀ ಈ ವಿಷಯನ ಮುಚ್ಚಿಟ್ಟೆ ಎಂದುಕೊಂಡು ಡಾಕ್ಟರ್ ಹೇಳಿದ್ದು ನೆನೆದ. ಅವಳನ್ನು ಟ್ರೀಟ್ಮೆಂಟ್ ಮಾಡಿದ ಗೈನಕಾಲಜಿಸ್ಟ್ ಡಾಕ್ಟರ್ನ ವಿರಾಟ್ಗೆ ಸಾಕ್ಷಿಯಾಗಿ ತೋರಿಸಿದ್ರು ಸತ್ಯಜಿತ್ ಕಡೆ ಹುಡುಗರು. ವಿರಾಟ್ ಆ ಕ್ಲಿನಿಕ್ ಹೋಗಿ ಏಳು ವರ್ಷದ ಹಿಂದಿನ ಒಂದು ಹುಡುಗಿ ರೆಕಾರ್ಡ್ ಬೇಕಿತ್ತು ಎಂದು ಕೇಳಿದ. ಮೊದಮೊದಲು ಡಾಕ್ಟರ್ ಅಷ್ಟು ವರ್ಷದ್ದು ಇಲ್ಲ ಸರ್ ಎಂದರು. ವಿರಾಟ್, ನೋಡಿ ಇದೇ ಕ್ಲಿನಿಕ್ ಅಂತೆ, ಪ್ಲೀಸ್ ಒಮ್ಮೆ ಚೆಕ್ ಮಾಡಿ ಎಂದ. ಡಾಕ್ಟರ್ ಇಲ್ಲ ಎಂದರು ಕಡ್ಡಿ ತುಂಡು ಮಾಡಿದಂತೆ. ವಿರಾಟ್ಗೆ ಕೋಪ ಬಂದರೂ ಅವನಿರುವ ಸಿಚುವೇಶನ್ಗೆ ಕೋಪ ಸರಿಯಲ್ಲ ಎನಿಸಿ ದುಡ್ಡಿನ ಕಂತೆ ಈಗ ಹುಡುಕಿಕೊಡಿ ಎಂದ. ಅಷ್ಟೊತ್ತಿಗೆ ಸತ್ಯಜಿತ್ ಕಡೆಯವರು ಅವಳ ಫೋನ್ಗೆ ಕಾಲ್ ಮಾಡಿ ನಿಮ್ಮ ಮೊಮ್ಮಗು ಉಳಿಬೇಕು ಅಂದರೆ ಅವರು ಕೇಳೋ ಇನ್ಫಾರ್ಮೇಷನ್ ಕೊಡಿ ಎಂದು ಎದುರಿಸಿದ್ರು. ಆ ಲೇಡಿ ಡಾಕ್ಟರ್ ಹೆದರಿ ಏನು ಮಾಡಬೇಡಿ ಎಂದು ಹುಡುಕಿಕೊಡಲು ಒಪ್ಪಿಕೊಂಡ್ರು. ಏಳು ವರ್ಷದ ಹಿಂದಿನ ರೆಕಾರ್ಡ್ಸ್ ಹುಡುಕಿ ತೆಗೆದು ಒಂದೊಂದೇ ತೋರಿಸಿದ್ರು. ವಿರಾಟ್ ಇಲ್ಲ ಇಲ್ಲ ಎನ್ನುತ್ತಿದ್ದ. ಕೊನೆಗೂ ಸುಮಾರು ಹುಡುಕುವಿಕೆಯ ನಡುವೆ ಫೋಟೋ ಸಮೇತ ಇರುವ ಶ್ರೀ ರಿಪೋರ್ಟ್ ಸಿಕ್ಕಿತು. ವಿರಾಟ್ ಅದನ್ನು ನೋಡಿ ತಾನು ಅವತ್ತು ಶ್ರೀಗೆ ಹೇಗೆಲ್ಲ ಬೈತಿದ್ದೆ, ಅವಳು ಏನೋ ಹೇಳೋಕೆ ಹೊರಟವಳು, ಬಟ್ ನಾನೇ ಅವಳ ಬಾಯಿ ಮುಚ್ಚಿಸಿ ಅವಳ ಮಾತನ್ನ ಕೇಳಲೇ ಇಲ್ಲ ಎಂದವನ ಗಂಟಲು ಹುಬ್ಬಿತು. ಆ ಡಾಕ್ಟರ್, ಈ ಹುಡುಗಿ ನಿಮ್ಗೇನಾಗಬೇಕು ಎಂದು ಕೇಳಿದ್ರು. ವಿರಾಟ್ ಹುಬ್ಬು ಗಂಟಕಿ, ಅದೆಲ್ಲ ಬೇಡ, ಈ ಹುಡುಗಿಗೆ ಅಬಾರ್ಷನ್ ಮಾಡಿದ್ರಾ ಎಂದ ಗಡ್ಸಾಗಿ. ಆ ಲೇಡಿ ಡಾಕ್ಟರ್, ಇಲ್ಲ, ಆಲ್ರೆಡಿ ಹುಡುಗಿಗೆ ಬ್ಲೀಡಿಂಗ್ ಶುರುವಾಗಿತ್ತು. ಆ ಹುಡುಗಿ ಚೆನ್ನಾಗಿ ನೆನಪಿದೆ, ಯಾಕಂದರೆ ಆ ಹುಡುಗಿ ನೋಡಿದ್ರೆ ಚಿಕ್ಕ ಹುಡುಗಿ ಅನ್ನಿಸ್ತಿತ್ತು, ಜೊತೆಗೆ ತುಂಬ ನರ್ವಸ್ ಆಗಿದ್ಲು. ಇಲ್ಲಿ ಸಾಮಾನ್ಯಕ್ಕೆ ಈ ಅಬಾರ್ಷನ್ ಮತ್ತು ಬೇಡದ ಮಗು ತೆಗ್ಸೋಕ್ಕೆ ಜಾಸ್ತಿ ಬರ್ತಿದ್ದಿದ್ದು. ಈ ಥರ ಕೇಸ್ನಲ್ಲಿ ಬಾಯ್ ಫ್ರೆಂಡ್ ಅಥವಾ ಮದುವೆ ಆಗಿದ್ರೆ ಗಂಡ ಬರ್ತಾರೆ, ಬಟ್ ಈ ಹುಡುಗಿ ವಿಷಯದಲ್ಲಿ ಇವಳೊಬ್ಳೇ ಬಂದಿದ್ಲು ಅವತ್ತು. ನಾನು ಆ ಹುಡುಗಿ ತುಂಬ ಹೆದರಿರೋದು ನೋಡಿ ಮಗು ತೆಗ್ಸೋಕೋ ಇಲ್ಲ ಅಬಾರ್ಷನ್ ಕೇಸ್ ಇರುತ್ತೆ ಎಂದು ತಪ್ಪಾಗಿ ತಿಳಿದೆ. ಆ ಹುಡುಗಿ ಹೊಟ್ಟೆ ನೋವಾಗುತ್ತಿದೆ ಎಂದಳು. ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ನಿಮ್ಮ ಕಡೆಯವರು ಸೈನ್ ಮಾಡೋಕೆ ಹೇಳಿ ಎಂದೆ. ಆ ಹುಡುಗಿ ಯಾರೂ ಬಂದಿಲ್ಲ ಎಂದಳು. ನಾನು ಯಾರಾದರೂ ಸೈನ್ ಬೇಕು, ಇದು ಅಫೆನ್ಸ್ ಎಂದು ಒಪ್ಪಿರಲಿಲ್ಲ. ಬಟ್ ಆ ಹುಡುಗಿ ನನ್ನ ಮಾತು ಕೇಳದೆ ಮದುವೆ ಆಗಿದೆ ಎಂದು ತಾಳಿ ತೋರಿಸಿ ಪ್ಲೀಸ್ ಎಂದಳು ರಿಕ್ವೆಸ್ಟ್ ಮಾಡೋ ಥರ. ಎಲ್ಲಿಗೆ ಮನೆಯವರಿಗೆ ಗೊತ್ತಿಲ್ಲದೆ ತುಂಬ ಈ ಥರ ಕೇಸ್ ಬರ್ತಿದ್ದರಿಂದ ನಾನು ಅದನ್ನೇ ಯೋಚಿಸಿದೆ. ಜೊತೆಗೆ ಆ ಹುಡುಗಿ ನೋವಲ್ಲಿ ನಿಲ್ಲೋಕ್ಕಾಗದೆ ಇದ್ದಿದ್ದನ್ನು ನೋಡಿ, ಓಕೆ ಇದು ನಿನ್ನ ರಿಸ್ಕ್ ಅಂತ ಸೈನ್ ಮಾಡಬೇಕು, ನಾಳೆ ಏನೂ ತೊಂದರೆ ಆಗಬಾರ್ದು ನಮಗೆ ಎಂದೆ. ಆ ಹುಡುಗಿ ಓಕೆ ಎಂದವಳು ನಡುಗುವ ಕೈಯಲ್ಲೇ ಸೈನ್ ಮಾಡಿದ್ಲು. ಮೊದಮೊದಲು ನಾನು ಮದುವೆ ಆಗಿದೆ ಅಂತಿದ್ದಾಳೆ, ಬಟ್ ಯಾರು ಜೊತೆ ಇಲ್ಲ ಎಂದು ಡೌಟ್ನಲ್ಲೇ ನೋಡಿ ಎಲ್ಲೋ ತನಗಿಷ್ಟ ಇಲ್ಲದೆ ನಡೆದಿದೆ ಎಂದುಕೊಂಡೆ. ಆದರೆ ಆ ಹುಡುಗಿ ಬೆಡ್ ಮೇಲೆ ಮಲಗಿದಾಗ ತನ್ನ ಹೊಟ್ಟೆಯಲ್ಲಿರುವ ಮಗುಗೆ ಏನೋ ತೊಂದರೆ ಆಗಿದೆ ಎನ್ನುವ ಅನುಮಾನವಿತ್ತು ಅನ್ನಿಸ್ತಿದೆ. ಅದಕ್ಕೆ ಹುಡುಗಿ ಕಣ್ತುಂಬಿ, ಡಾಕ್ಟರ್ ನನ್ನ ಮಗುನ ಉಳಿಸ್ಕೊಡಿ, ನನಗೆ ಏನೋ ಆಗಿದೆ, ಹೊಟ್ಟೆ ತುಂಬ ನೋವಾಗ್ತಿದೆ, ಅದು ಮನೆ ಕೆಲಸ ಮಾಡುವಾಗ ಹೊಟ್ಟೆಗೆ ಟೇಬಲ್ ಗುದ್ಕೊಂಡೆ, ಪ್ಲೀಸ್ ಎಂದು ಕೈ ಮುಗಿದು ನನ್ನ ಮಗುನ ಉಳಿಸಿ ಡಾಕ್ಟರ್ ಎಂದು ನನ್ನ ಕೈ ಹಿಡಿದು ಗೋಗರೆದ್ಲು. ಆಗಲೇ ಗೊತ್ತಾಗಿದ್ದು ಅವಳು ಮಗುನ ಉಳಿಸ್ಕೊಳ್ಳೋಕ್ಕೆ ಬಂದಿದ್ದಾಳೆ ಎಂದು. ಪಾಪ ಪುಟ್ಟು ಹುಡುಗಿ ಹೇಗೆ ಮಾತಾಡಬೇಕು ಏನು ಗೊತ್ತಾಗದೆ ಅವಳು ಹೇಳುವ ಅರ್ಧ ಬರ್ಧ ಮಾತನ್ನು ನಾನು ತಪ್ಪಾಗಿ ತಿಳಿದೆ ಅಂತ ಗೊತ್ತಾಯಿತು. ನಾನು ಚೆಕ್ ಮಾಡಿದೆ, ನನಗೆ ಯಾಕೋ ಅನುಮಾನ ಬಂದು ಸ್ಕ್ಯಾನ್ ಮಾಡಿದೆ. ಆಗಲೇ ಗೊತ್ತಾಗಿದ್ದು ಸುಮಾರು ನಾಲ್ಕು ತಿಂಗಳು ತುಂಬಿರೋ ಮಗು ಹೊಟ್ಟೆಲಿ ಸತ್ತೋಗಿದೆ ಎಂದು. ಆ ಮಗುನ ಉಳಿಸೋಕೆ ಆಗಲಿಲ್ಲ. ಆ ಹುಡುಗಿಗೆ ಹೇಳ್ದಾಗ ಅದೆಷ್ಟು ಅತ್ತಳೋ, ಅದನ್ನು ನೋಡಿ ಪಾಪ ಅನಿಸ್ತು. ಇನ್ನೂ ಮೆಚೂರ್ಡ್ ಇಲ್ಲದ ಹುಡುಗಿ, ಜೊತೆಗೆ ವೀಕ್ ಕೂಡ. ಅದಕ್ಕೆ ಯಾಕಮ್ಮ ಇನ್ನಾರು ತಿಂಗಳು ಬಿಟ್ಟು ಪ್ಲ್ಯಾನ್ ಮಾಡಿದ್ರೆ ಮತ್ತೆ ಮಗು ಆಗುತ್ತೆ, ಈಗ ಬೇಜಾರಾಗಬೇಡ, ನೀನಿನ್ನೂ ಚಿಕ್ಕವಳು, ಇಷ್ಟು ಬೇಗ ಮಗುಗೆ ಯಾಕೆ ಪ್ಲ್ಯಾನ್ ಮಾಡ್ಕೊಂಡ್ರಿ ಎಂದು ಬುದ್ಧಿ ಹೇಳಿ ಈಗ ಇದನ್ನು ಹೊರಗೆ ತೆಗಿತೀನಿ ಎಂದು ಇಂಜೆಕ್ಷನ್ ಕೊಟ್ಟು ಆ ಮಗುನ ನಾರ್ಮಲ್ ಡೆಲಿವರಿ ಥರ ಹೊರಗೆ ತೆಗೆದು. ಆ ಚಿಕ್ಕ ಹುಡುಗಿ ಆ ನೋವಿಗೆ ಅದೆಷ್ಟು ಅತ್ತಿದ್ಲು. ಅವಳ ಕಷ್ಟ ನೋಡಿ ನನಗೂ ಕರುಳು ಚುರ್ರಂದಿತು. ನಾನು ಯಾರೂ ದೊಡ್ಡವರು ಇಲ್ಲೇನಮ್ಮ ಅಂತ ಕೇಳಿದೆ. ಅದಕ್ಕೆ ಆ ಹುಡುಗಿ ನನಗೆ ಯಾರೂ ಇಲ್ಲ, ನಾನು ಒಬ್ಬರ ಮನೆ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದೀನಿ ಎಂದಳು ಅಂತ ಡಾಕ್ಟರ್ ಮಾತು ಕೇಳಿ ವಿರಾಟ್ ಹೃದಯ ಹಿಂಡಿದ ಫೀಲ್ ಆಯಿತು. ತನ್ನ ದುಃಖ ಕಂಟ್ರೋಲ್ ಮಾಡುತ್ತಾ ಡಾಕ್ಟರ್ ಹೇಳಿದ್ದನ್ನು ಕೇಳುತ್ತಿದ್ದ. ಆಲ್ರೆಡಿ ಆ ಮಗುಗೆ ಶೇಪ್ ಬಂದಿತ್ತು. ಪುಟ್ಟ ಕಾಲು, ಕೈ, ಹಾರ್ಟು ಎಲ್ಲ ಇತ್ತು, ಗಂಡು ಮಗು. ಆ ಹುಡುಗಿ ಅದನ್ನು ನೋಡಿ ತುಂಬ ಬೇಜಾರಾದ್ಲು. ತುಂಬ ಸುಸ್ತಲ್ಲೇ ಸಂಜೆವರೆಗೂ ಅವತ್ತು ಇಲ್ಲೇ ಪ್ರಜ್ಞೆ ಇಲ್ಲದೆ ಮಲಗಿದ್ಲು ಆ ನೋವಲ್ಲಿ. ಸಂಜೆ ಎಚ್ಚರ ಆದಾಗ ನಾನು ಮನೆಗೆ ಹೋಗಬೇಕು ಎಂದಳು. ನಾನು ನಿನಗೆ ತುಂಬ ಬ್ಲಡ್ ಹೋಗಿದೆ, ಮತ್ತೆ ತುಂಬ ವೀಕ್ ಇದೆಯಾ, ಕೆಲವು ಟ್ಯಾಬ್ಲೆಟ್ ತಗೋ ಎಂದು ಇವತ್ತು ಇಲ್ಲೇ ಇರು, ನಾಳೆ ಹೋಗು ಎಂದರು ಕೇಳದೆ ಪ್ಲೀಸ್ ನಾನು ಹೋಗಲೇಬೇಕು ಎಂದು ಗಡಿಬಿಡಿಯಲ್ಲೇ ತಾನು ಬರೆದುಕೊಟ್ಟ ಮಾತ್ರೆ ಚೀಟಿನೂ ಬೀಳಿಸ್ಕೊಂಡು ಹೋಗಿದ್ಲ ಹುಡುಗಿ ಎಂದರು. ವಿರಾಟ್ಗೆ ತನ್ನಿಂದ ಎಂಥ ತಪ್ಪಾಗಿದೆ ಅನ್ನೋದು ಗೊತ್ತಾಯಿತು. ಎಂದಿನಂದೇ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.